ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಈ ಕಾಯ್ದೆಗೆ ರೈತರು ಕಂಗೆಟ್ಟಿದ್ದಾರೆ. ಆ ಒಂದು ಪ್ರಭಾವ ಇಡೀ ರಾಜ್ಯದ ರೈತರ ನಿದ್ದೆಯನ್ನು ಕೆಡಿಸಿದೆ. ಕಾರಣ ಇಷ್ಟೇ, ರಾತ್ರೋರಾತ್ರಿ ಈ ಜಮೀನು ಒಕ್ಕೋದು ಅನ್ನುವಂಥದ್ದು ಆರ್ ಟಿ ಸಿಗಳ ಮೇಲೆ ಕಾಣ್ತಾ ಇರ್ತಕ್ಕಂಥದ್ದು ರೈತರನ್ನ ನಿದ್ದೆಗೆಡಿಸಿರೋದು ಸಹಜ. ಬರೀ ರೈತರೇ ಅಲ್ಲ, ಮಠಮಾನ್ಯಗಳಿಗೂ ಕೂಡ ನಿದ್ದೆಗೆಡಿಸಿದೆ. ಬರೀ ಅದೇ ಅಲ್ಲ, ಗ್ರಾಮ ಗ್ರಾಮಗಳು ನಿದ್ದೆಗೆಡಿಸಿದೆ. ಏನು ಸ್ಮಶಾನ ನಮ್ಮದು ಒಕ್ದು ಅಂತ ಹೇಳ್ತಾ ಇದ್ದಾರೆ, ಶಾಲೆಗಳು ಒಕ್ದು ಅಂತ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಇಲಾಖೆಗಳು ಒಕ್ದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಥರದ ವಿಷಯಗಳಲ್ಲೂ ಕೂಡ ಇದು ಒಂದು ಕಾನೂನು ಬಾಹಿರವಾದಂಥ ಒಂದು ಪ್ರಕ್ರಿಯೆ, ಇದು ಸಂವಿಧಾನದಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಪ್ರಕ್ರಿಯೆ ಇದು. ಆ ದೃಷ್ಟಿಯಿಂದ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ, ಖಂಡಿತ ಈ ಕಾನೂನು ಬಾಹಿರವಾದಂಥ ಒಂದು ಏನು ವಕ್ಫ್ ಕಾಯ್ದೆ ಇದೆ, ಇದನ್ನು ಬೇರ್ ಸಹಿತ ಕಿತ್ತಾಕಬೇಕು. ಆ ದೃಷ್ಟಿಯಿಂದ ಸರ್ಕಾರ ಸುಮ್ಮನೆ ನಾಟಕ ಮಾಡಬಾರ್ದು. ನೀವು ನಿಜವಾಗಲೂ ನಮ್ಮ ನೆಲ ಜಲ, ಈ ನಮ್ಮ ಜನದ ಮೇಲೆ, ನಿಮಗೆ ರೈತರ ಮೇಲೆ, ಮಠಮಾನ್ಯಗಳ ಮೇಲೆ ಗೌರವ ಇದ್ದರೆ ನೀವು ಈ ಕೂಡಲೇ ಒಂದು ದಿನದ ವಿಶೇಷ ಅಧಿವೇಶವನ್ನು ಕರೆದು ಅದರಲ್ಲಿ ಒಂದು ಸಾಲಿನ ನಿರ್ಣಯ ಮಾಡಿ. ಏನು ಈ ದುಷ್ಟ ಕಾನೂನಿದೆ, ಏನು ಈ ಕಾನೂನಿಗೆ ಅಪರಿಮಿತಿ ಅಧಿಕಾರ ಇದೆ, ಇದನ್ನು ಕಿತ್ತಾಕಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಒಂದು ಸಾಲಿನ ನಿರ್ಣಯವನ್ನು ಕಳಿಸ್ಕೊಡಿ. ಸುಮ್ಮನೆ ನಾಟಕ ಆಡೋದಷ್ಟೇ ಸಾಲದು. ಹಾಗಾಗಿ ರಾಜ್ಯ ಸರ್ಕಾರ ಒತ್ತಿಗೆ ಒತ್ತಡ ಏರ್ಲಿಕ್ಕೆ ಸಲುವಾಗಿ ಭಾರತೀಯ ಕಿಸಾನ್ ಸಂಘ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ರೈತ ಗರ್ಜನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ.